ರೈತರು ಯಾವಾಗಲೂ ಒಂದು ಹೊಸ ಹೊಸ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲೇ ಎರಡು ಬೆಳೆ ಬೆಳೆಯಕ್ಕೆ ಒಂದು ಒಂದು ಪ್ರೇರಣೆ. ಜೊತೆಗೆ ಇವತ್ತು 10ರಿಂದ 12 ಅಡಿ ನೋಡ್ರಿ, ನಾನೇ ಒಂದು 6 ಅಡಿ ಇದ್ದೀನಿ, ಮೇಲೆ ಒಂದು 7 8, ಈಗ 10ರಿಂದ 12 ಅಡಿವರೆಗೆ ಎಲ್ಲಾ ಬೆಳೆನೂ ಇದೇ ತರ ಐತೆ ನೋಡ್ರಿ. ಎಲ್ಲಿ ನೋಡಿದ್ರು ಇದೇ ತರ ಐತೆ. ಸರಿ, ಅವರು ಬೆಳೆದಂತ ಒಂದು ವಿಶೇಷ ಅದು. ಸುಮಾರು ಅವ್ರಿಗೆ ಎರಡು ಬೆಳೆಗೂ ಈ ವರ್ಷ ಬರಗಾಲದಲ್ಲಿ ಇಂಥ ಬೆಳೆ ತೆಗಿತಾರೆ ಅಂದ್ರೆ ಆ ಅನ್ನದಾತನಿಗೆ ನಾವು ಯಾವಾಗಲೂ ಋಣಿನಾಗಿರ್ಬೇಕು. ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವರ್ಷ ನಮ್ಮ ಕರ್ನಾಟಕದಲ್ಲೇ ಎಂದೂ ಕಾಣದಷ್ಟು ಭೀಕರ ಬರಗಾಲ. ಇಂಥ ಭೀಕರ ಬರಗಾಲದಲ್ಲಿ ಕೂಡ ನಾವು ಎರಡೆರಡು ಬೆಳೆ ನಾವು ತೆಗೆದೀವಿ. ಅಂದ್ರೆ ಸ್ವಲ್ಪ ಮಳೆ ಆದ್ರೂ ನಾವು ಬಿತ್ತನೆ ಮಾಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಏನ್ ಮಾಡಿದ್ರ ಅವರು, ಮುಂಗಾರಲ್ಲಿ ಹೆಸರು ತಕೊಂಡಾರ, ಈ ಮತ್ತೆ ಹಿಂಗಾರಲ್ಲಿ ಜೋಳ. ಅದು ಜೋಳ ಎಷ್ಟೈತೆ ಅಂದ್ರೆ ಸುಮಾರು 10ರಿಂದ 12 ಅಡಿ ಎಷ್ಟು ಎತ್ತರ ಜೋಳ ಬೆಳೆದಾರ. ಈಗ ಅವರು ಯಾವ ಥರ ಅದಕ್ಕೆ ನಿರ್ವಹಣೆ ಮಾಡಿದ್ರು, ನಾವು ಯಾಕಂದ್ರೆ ಬರಗಾಲದಲ್ಲಿ ನಾವು ಬೆಳಿಬೇಕು, ಆ ಥರ ನಾವು ತಿಳ್ಕೊಬೇಕು. ಅದನ್ನ ನಾವು ತಿಳ್ಕೊಳಕ್ಕಲ್ಲಿ ಬಂದೀವಿ ನಮ್ಮ ಕೌಲು ರೈತರ ಹತ್ರ. ಅವ್ರನ್ನ ಮಾತಾಡ್ಸಂತ ಹೋಗೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ. ಮಹೇಶ್ ಅಂತ, ವೆಂಕಣ್ಣ ಯರಾಶಿ.
ಈಗ ಈ ಜೋಳ ಬೆಳೆದಿರಲ್ಲ, ಯಾವ್ದು ಇದು ತಳಿ?
ಕೃಷಿ ಇಲಾಖೆ ತಂದಿರಿ, ಅಳವಂಡಿ ಕೃಷಿ ಇಲಾಖೆ ತಂದಿರಿ.
ಹಾಂ ಹಾಂ ಹಾಂ.
ಧಾರವಾಡ ಬೀಜ ಅಂತ ಕೊಟ್ಟರು ನಮ್ಗೆ.
ಈಗ ಎಲ್ಲೆಲ್ಲಿ ಅದ ಬೀಜನ ಬಿತ್ತಾರೆ, ನೀವು ಅದನ್ನ ಬಿತ್ತೀರಿ?
ಅದನ್ನ ಬಿತ್ತರಿ ಸೇಮ್,
ಏನು ಬೇರೆ ವೆರೈಟಿ ಇಲ್ರಿ ಅದ್ರಾಗ?
ಬೇರೆ ವೆರೈಟಿ ಇಲ್ಲ.
ಹ್ಞೂ. ಇದು ಈಗ 12 ಅಡಿ ಅಷ್ಟು ಹತ್ರ ಬೆಳೆದೈತಿ.
ಹ್ಞೂ.
ಏನು ಕಾರಣ? ಅದು ಮಳೆ ಇಲ್ಲ.
ಆಮೇಲೆ ಉಸಿಗಿರಿ ಹೊಲಕ್ಕೆ ಇದಕ್ಕೆ.
ಹಾಂ ಹಾಂ
ಆಮೇಲೆ ಇದು ಕುರಿ ತರ್ದು ರೀ.
ಹಾಂ ಹಾಂ ಹಾಂ.
ಆಮೇಲೆ ಸರ್ಕಾರ ಗೊಬ್ಬರ ಹಾಕಿಲ್ಲ ರೀ ಒಟ್ಟ.
ಸರ್ಕಾರಿ ಗೊಬ್ಬರ ಇಲ್ರಿ?
ಒಟ್ಟ ಹಾಕಿ ಸರ್ಕಾರ ಗೊಬ್ಬರ ಹಾಕಿಲ್ಲ ಒಟ್ಟ.
ಹ್ಞೂ. ಬರೀ ಉಸುಗು.
ಹಾಂ, ಉಸುಗು ಕುರಿ ತರ್ದು ರೀ.
ಹ್ಞೂ.
ವರ್ಷ ಕುರಿ ತರ್ದು, ಕುರಿ ಮ್ಯಾಗ ಬೆಳಿತೀವಿ.
ಅಂದ್ರೆ ಬಿತ್ತುವಾಗ ಸ್ವಲ್ಪ ಹಸಿ ಇರುತ್ತೆ.
ಬಿಸುವಾಗತ್ತೆ ಹಸಿ ಇರುತ್ತೆ.
ಆ ಹಸಿ ಮೇಲೇನೆ ಇದು ನಿಮ್ಗೆ ಬೆಳೆ ಬರುತ್ತೆ ರೀ.
ಹಾಂ, ಹ್ಞೂ. ಒಂದು ಸಲ ಎಣ್ಣೆ ಸ್ಪ್ರೇ ಮಾಡಿ, ಹುಳ ಇದ್ದು ರೀ. ಒಂದು ಸಲ ಎಣ್ಣೆ ಸ್ಪ್ರೇ ಮಾಡಿ.
ಹ್ಞೂ. ಅಂದ್ರೆ ರೋಗ ಯಾವುದು ಬರಲ್ಲ ಈ ಜೋಳಕ್ಕೆ.
ರೋಗ ಯಾವುದು ಇಲ್ಲ ರೀ. ಬಿದ್ರಿ ಮೆಕ್ಕೆಜೋಳಕ್ಕೆ ಬರ್ತಲ್ಲ ರೀ, ಅದೇ ಹುಳನ ಐತ್ರಿ.
ಹಾಂ ಹಾಂ ಹಾಂ.
ಅದು ಒಂದು ಎಣ್ಣೆ ಸ್ಪ್ರೇ ಮಾಡಿರಿ, ಏನೂ ಬಂದಿಲ್ಲ ರೀ.
ಈ ಬಿತ್ತಕ್ಕೆ ಎಷ್ಟು ಎಕರೆಗೆ ಕೆಜಿ ಬಿತ್ತನೆ ಮಾಡಿದ್ರಿ?
ಎಕರೆಗೆ 2 ಕೆಜಿ ಬಿತ್ತೀವಿ ನೋಡಿರಿ.
2 ಕೆಜಿ.
2 ಕೆಜಿ, 2.5 ಕೆಜಿ ರೀ.
ಹಾಂ, ಅಂದ್ರೆ 2 ಎಕರೆಗೆ 4, 2 ಪ್ಯಾಕೆಟ್ ಬಿತ್ತು, 3 ಪ್ಯಾಕೆಟ್.
4 ಕೆಜಿ, 2 ಬಕೆಟ್ 3 ಬಕೆಟ್ ಬಿತ್ತೀವಿ. 2.5 ಎಕರೆ 3.
ಈಗ ನನಗೆ ಇಷ್ಟು ಹೈಟ್ ಬೆಳೆಯಕ್ಕೆ ನೀವು ಏನೇನು ನಿರ್ವಹಣೆ ಮಾಡ್ರಿ ನಮ್ಮ ಎಲ್ಲ ನಮ್ಮ ಇವ್ರಿಗೆ ಹೇಳ್ರಿ, ರೈತರಿಗೆ A to Z ನೀವು ಏನೇನು ನಿರ್ವಹಣೆ ಮಾಡಿದ್ರಿ, ಗೊಬ್ಬರ ಹೆಂಗೆ ಕೊಟ್ರಿ, ಉಳುಮೆ ಹೆಂಗೆ ಮಾಡಿದ್ರಿ, ಉಸುಗೆ ಹೆಂಗೆ ಹಾಕ್ಯಂಡ್ರಿ?
ಹ್ಞೂ. ಏನು ಬೀಜೋಪಚಾರ ಮಾಡಿ, ಟ್ರೆಕರ್ ಡೌನ್ ಮಾಡಿ ಬೀಜೋಪಚಾರ ಮಾಡೀವಿ.
ಹಾಂ.
ಒಳ್ಳೆ ಬೀಜ ಗೊಬ್ಬರ ಕೊಟ್ಟಿಲ್ಲ ರೀ, ಮೇಲೆ ಗೊಬ್ಬರ ಊಟ ಕೊಟ್ಟಿಲ್ಲ ನಾವು.
ಮೇಲ್ ಗೊಬ್ಬರ ಇಲ್ರಿ?
ಒಳ್ಳೆ ಸಾವಯವ ಮಾಡೋಕಂತ ಮೇಲೆ ಗೊಬ್ಬರ ಕೊಟ್ಟಿಲ್ಲ, ಸರ್ಕಾರ ಗೊಬ್ಬರ ಮುಟ್ಸಿಲ್ಲ ರೀ.
ಹ್ಞೂ.
ಈ ಕುರಿ ಸತ್ತ ಮೇಲೆ ನಾವು ಬೆಳ್ಕೊಂಡಿವ್ರಿ.
ಹ್ಞೂ. ಕುರಿ ಅಂದ್ರೆ ಕುರಿ ಹೊಲ ಥರ ಬಿದ್ದಿರಿ.
ಕುರಿ, ಹ್ಞೂ, ಕುರಿ ತರು ಹೊಲ ತರ್ದು ರೀ.
ಹ್ಞೂ
ಎಕರೆಗೆ 8 ಸೇರು ಕೊಡ್ತೀರಿ. ಒಂದು ದಿನಕ್ಕೆ 8 ಸೇರು ಕೊಟ್ರೆ ಕುರಿ ತರ್ದು.
ಹ್ಞೂ. ಈಗ ಅದು ಮೂಲವಾಗಿ ಅದು ಪ್ರಯತ್ನ ಮಾಡಿದ್ರು. ಆ ನಂತರ ಎಡಿಗಡ್ಡಿ ಒಂದ್ಸರಿ.
ಹ್ಞೂ ರೀ. ಎಡೆಗಡ್ಡೆ ಒಂದ್ಸಲ ಎಡೆಗಡ್ಡೆ ಹೊಡೆದ್ರು. ಹ್ಞೂ.
ಈಗ ಈ ಕಟಾವು ಮಾಡೋದೇನು ಮಿಷನ್ ಮಾಡ್ಕೊಂತೀರಿ?
ಲೇಬರ್ ಹೆಚ್ಚು ಮಾಡ್ತೀರಿ. ಹ್ಞೂ.
ಎಷ್ಟು ಬರ್ಬೋದು ಎಕರೆ?
ಎಕರೆಗೆ 10ರಿಂದ 15 ಕ್ವಿಂಟಲ್ ಬರ್ಬೋದು. 10 ಕ್ವಿಂಟಲ್ ಬರ್ತದೆ, 10 ಕ್ವಿಂಟಲ್ ಬರ್ತದೆ.
10ರಿಂದ 15. ಹಾಂ. ಈ ಎಕರೆ ಹೆಂಗೈತ್ರಿ ಇದು ರೇಟ್?
ಈ ಸದ್ಯಕ್ಕೆ 6,000 ಐತ್ರಿ ಮಾರ್ಕೆಟಿಗೆ.
ಹಾಂ ಸರ್,
ಒಂದು ನಾಳೆ ನಮ್ಮ ಮಾಲ್ ಬಂದಾಗ ಕಮ್ಮಿ ಆಗ್ಬೋದು.
ಕಡಿಮೆ ಆಗ್ಬೋದು, ಹೆಚ್ಚಿಗೆ ಆಗ್ಬೋದು.
ಹ್ಞೂ, ಹೆಚ್ಚಿಗೆ ಆಗ್ಬೋದು.
ಇನ್ನು ಯಾಕಂದ್ರೆ ಈ ವರ್ಷ ಬರಗಾಲ ಐತಿ, ಹೆಚ್ಚಿಗೆನೇ ಆಗ್ಬೋದು, ಕಡಿಮೆ ಆಗ್ಬೋದು ರೀ.
ಹಾಂ, ಬರುತ್ತೆ, ಕಮ್ಮನ ಆಗ್ಬೋದು.
ಅಂದ್ರೆ 10 ಕ್ವಿಂಟಲ್ ಬರುತ್ತೆ ರೀ. ಆಮೇಲೆ ಮುಂಗಾರಿಗೆ ನೀವು ಇದ್ರಾಗ ತೆಗೆದಿರಿ ಅಂತೀರಿ. ಯಾಕಂದ್ರೆ ನಾವು ಒಣ ಭೂಮಿ ಪ್ರದೇಶದವ್ರು ಏನಂತಂದ್ರೆ ಒಮ್ಮೆ ತಕೊಳಕ ರಗಡ ಅಂದ್ರ ಒಂದ್ ಬೆಳೆ.
ಮುಂಗಾರಿಗೆ. ಹೌದು ರೀ.
ನೀವು ಮಳಿನೇ ಇಲ್ಲ, ಅದು ಹೆಂಗೆ ಎರಡನೇ ಬೆಳೆ ಮುಂಗಾರನೇ ಹೆಂಗ್ ತಕೊಂಡ್ರಿ?
ಈ ಹೊಲಕ್ಕೆ ಎಕರೆಗೆ 150 ರೂಪಾಯಿ ಉಸುಗೇರಿ ರೀ.
ದಿನ ಟ್ರಿಪ್ ರೀ, 150 ಟ್ರಿಪ್ ರೀ.
ಎಕರೆಗೆ ದಪ್ಪನ ಉಸುಗ್ರಿ, ಹಳದನ ಉಸುಗು ಸೇರ್ತೀವಿ ರೀ.
ಹ್ಞೂ ಹ್ಞೂ
ಆ ಉಸುಗು ತೇವಾಂಶ ಹಿಡ್ಕೊಂತೈತ್ರಿ.
ಹ್ಞೂ ಹ್ಞೂ
5-6 ಮಳೆ ಆದ್ರೆ ನೀರು ಭೂಮಿಯಾಗ ಹೋಗುತ್ತೆ.
5-6 ಮಳೆ ಆದ್ರೂ ಒಟ್ಟ ಹೊರಗೆ ಹೋಗಲ್ರಿ.
ಹಾಂ, ಮಂದಿ ಹೊರಗೆ ನೀರು ಹೋಗಲ್ಲ ರೀ.
ಹಾಂ ಹಾಂ
ಅದೇ ತೇವಾಂಶನ ವರ್ಷ ಒಂದು 6 ತಿಂಗಳ ಮಟ್ಟ ಇರ್ತದೆ.
ಹಾಂ ಆ ತೇವಾಂಶನ ಈಗ ನಿಮ್ಗೆ ಕಾಪಾಡುತ್ತೆ ಈ ಬೆಳೆಗೆ.
ಹಾಂ, ಪೀಕ್ ಕಾಪಾಡತ್ತೆ ಕಾಪಾಡತ್ತೆ.
ಅಂದ್ರೆ ನೀವು ಮಳೆ ಹೆಚ್ಚಾಗ್ಬಿಟ್ರೆ
ಮಳೆ ಹೆಚ್ಚಾರ ಮತ್ತೆ ಈ ಗೊಬ್ಬರ ಸ್ಪ್ರೇ ಮಾಡೋದು ಅವಾಗ ರೀ ಅನಿವಾರ್ಯ ಆದ್ರೆ ಅಲ್ಲಿ ಮಟ್ಟ ಸ್ಪ್ರೇ ಮಾಡಲ್ಲ ರೀ.
ಓ ಇದು ಮಳೆ ಕಡಿಮೆ ಆದಾಗ ಇದು ನೀವು ಸಕ್ಸಸ್ ಆಗ್ತೀರಿ.
ಹ್ಞೂ ರೀ. ಹೆಚ್ಚಾತಪ್ಪ ಅಂದ್ರೆ ಈ ಕುರಿ ತರಬಿದ್ವಲ್ಲ ರೀ, ಆ ಕಾಕ ಜಾಸ್ತಿ ಜನ ಇರ್ತದೆ ನಮ್ಗೆ ಹೊಲ್ದಾಗ.
ಹ್ಞೂ ಓ ಅದನ್ನ ನಿಮ್ಗೆ ಕಾಪಾಡ್ತೈತೆ.
ಹಾಂ, ಕಾಪಾಡತ್ತೆ ರೀ, ಏನಾಗಲ್ಲ ರೀ.
ಓ
ಯೂರಿಯಾ ಗೊಬ್ಬರ ಹಾಕಲ್ಲ ರೀ ಒಟ್ಟ ನಾವು.
ಅಲ್ರಿ, ಈಗ ಹೆಸರು ತಕೊಂಡ ಬಿತ್ತನೆ ಟೈಮ್ ಇದೆ ಯಾವಾಗ ಅದು? ಈಗ ಹೆಸರು ಬಿತ್ತನೆ ಮಾಡಿದ್ದೆ ಯಾವಾಗ, ಅದನ್ನ ತಕೊಂಡಿದ್ದೆ ಯಾವಾಗ, ಮತ್ತೆ ಇದನ್ನ ಬಿತ್ತನೆ ಮಾಡಿದ್ದೆ ಯಾವಾಗ?
ಯಾವ್ದು ರೀ? ಹ್ಞೂ ಹ್ಞೂ ಇದು ಮುಂಗಾರಿ ಹೆಸರು ರೀ, ಇದು ಹಿಂಗಾರಿ ಈಗ ಇದು ಜೋಳ.
ಹ್ಞೂ ಅಲ್ಲ, ಅದು ನೀವು ಕಟಾವು ಮಾಡಿ ಬಿತ್ತವಾಗ ಯಾವ ತಿಂಗಳದಾಗ ಬಿತ್ತಿದ್ರಿ?
ಹ್ಞೂ ಹಸ್ತ ಮಳೆ ಲೆಕ್ಕ ರೀ.
ಹ್ಞೂ ಸ್ವಲ್ಪ ಅಕ್ಟೋಬರ್ ಲೆಕ್ಕಕ್ಕೆ, ಸೆಪ್ಟೆಂಬರ್ ಅಕ್ಟೋಬರ್ ಲೆಕ್ಕ.
ಹಸ್ತ ಮಳೆ ಎರಡನೇ ಪಾದ ಲೆಕ್ಕ ನಮ್ಗೆ. ಹ್ಞೂ, ಎರಡನೇ ಪಾದನೇ ಬಿತ್ತರು.
ಓ ಈಗ ಬರಗಾಲದಲ್ಲಿ ನಾವು ಬೆಳಿಬೋದಂತ ಯಾರಿಗಾದ್ರೂ ಹೇಳ್ಬೇಕಂದ್ರೆ ಹೆಂಗೆ ಹೇಳ್ತೀರಿ? ಈ ಬರಗಾಲದಾಗೆ ನಾವು ಬೆಳಿಬೇಕು ಈ ಥರ.
ಬರಗಾಲದಾಗ ಉಸುಗೆ ಏರಿದ ಪಾಡ್ರಿ ನಮ್ಗೆ ಉಸುಗು ಲಾಭ ಆಗುತ್ತೆ ರೀ. ನೀರಾವರಿಗೇನು ಲಾಭ ಆಗುತ್ತೆ. ಉಸುಗೇರಿ ಬೆಳಕಣ ಗಡ್ಡಿಲ್ಲ ರೀ ಇದು ಉಸುಗೇರಿ.
ಒಟ್ಟು ಉಸಿಗೇರಿದ್ರೆ ಬರಗಾಲದಾಗ
ಉಸುಗೇರಿದ್ರೆ ಬರಗಾಲದಾಗ ಒಂದು ಎರಡ ಮಳೆ ಆದ್ರೂ ತೇವಾಂಶ ಇಟ್ಕೊಂಡು ಭೂಮಿ ಇದಾಗುತ್ತೆ.
ಆಗ ನೋಡಿ ಬರ್ರಿ, ನೀವು ಎಷ್ಟು ಎತ್ತರ ಬೆಳೆದಿರಿ ಈಗ ಜೋಳನ?
ಹ್ಞೂ,
12 ಫೂಟ್ ಮ್ಯಾಗ ರೀ.
ಹೌದು.
ನೋಡ್ರಿ, ಅದು 12 ಫೂಟ್ ಅದು ಎಲ್ಲ ಐತೆ.
ಐತೆ ನೋಡ್ರಿ, ಬರ್ರಿ.
ಹ್ಞೂ ನಾವು ಒಂದು ದಿಬ್ದ ನಿಂತೀವ್ರಿ ಇಲ್ಲಿ, ತೆಕ್ನ್ಯಾಗ ಬಂದ್ರೆ ಇಷ್ಟು ಐತ್ರಿ.
ಹ್ಞೂ, ಹೌದು.
ಹ್ಞೂ ಈಗ ನೀವು ಸ್ವಲ್ಪ ಮಳೆಗೆ 12 ಅಡಿ ಬೆಳೆಯಷ್ಟು ಬೆಳೆದಿರಿ ಈಗ ಜೋಳನ.
ಹ್ಞೂ ಹ್ಞೂ.
ಇದು ಒಂದು ಆಂಗ್ಲ ಇದ್ರೆ ಹೆಂಗಿರ್ತಿತ್ತು, ಅಡವಾಗಿದ್ರೆ ಇನ್ನೂ ಇದಕ್ಕಿನ್ನ ಅಡವಾಗಿದ್ರೆ ಏನಾಗ್ತಿತ್ತು ರೀ? ಬೀಜ ಬೀಜ
ಒಂದು ಕಾಳು ಸ್ವಲ್ಪ ಒಂದು ಕಾಳು ಆಂಗ್ಲ ತಪ್ಪಂತ ತಿನ್ಪಾಡು ಬೇಸಾಗತ್ತೆ ರೀ, ಇಳುವರಿ ಬರ್ತದೆ ರೀ.
ಇನ್ನೂ ಬೇಸಿ ಬರ್ತೈತಿ.
ನಮ್ಮ ಮೇವಿಗೆ ಬೇಕಾ ಸ್ವಲ್ಪ ಕಾಡು ಆಗ್ಬೇಕು ರೀ. ಮೇವು ದನ ಸ್ವಲ್ಪ ದಪ್ಪ ಆಗತ್ತೆ ರೀ, ದಂಟದ ಮೇವು ದನ ತಿನ್ನಕ್ಕೆ ಬರಲ್ಲ.
ಹಾಂ ಹಾಂ ಇದು ಆಂಗ್ಲ ಆದ್ರೆ ದಪ್ಪ ದೊಂಟು
ಹಾಂ, ದಪ್ಪ ಆಗತ್ತೆ ರೀ. ಅಡುವ ತಪ್ಪ ಅಂತ ದನ ಸಲುವಾಗಿ ಅಡುವು ಬಿತ್ತಿರಿ ಒಂದು ಕಾಳು, ದನ ಮೇಯಕ್ಕೆ ಚಲೋ ಅನುಕೂಲ ಆಗುತ್ತೆ.
ಅಡವು ಬಿತ್ತೀರಿ ಅಂದ್ರೆ ದನಕ್ಕೆ ಅನುಕೂಲ ಆಗುತ್ತೆ.
ಇದನ್ನ
ಇದು ಮಾರ್ಕೆಟಿಗೆ ಮಾರ್ತೀರ ಅದ ಮೇವನ?
ಮೇವು ಮಾರ್ಕೆಟ್ ಮಾರಲ್ಲ, ನಮ್ಮ ದನ ಸಲುವಾಗಿ ರೀ.
ಅಲ್ಲ, ಮಾರಿದ್ರೆ ಹೆಂಗೆ ಹೋಗ್ಬೋದು?
ಆಕಳ ಮಾರಿದ್ರೆ ಎಕರೆಕ್ಕೆ ಒಂದು ಗಾಡಿಗೆ 6,000 ರೂಪಾಯಿ ಮಾರ್ತಾವ್ರಿ ಒಂದು ಗಾಡಿಗೆ.
6,000. ಎಷ್ಟು ಗಾಡಿ ಆಗತ್ತೆ ರೀ ಅದು?
ಈ ಹೊಲ ಎಕರೆಗೆ 2 ಗಾಡಿ ಆಗತ್ತೆ.
2 ಗಾಡಿ ಆಗುತ್ತೆ.
ಹ್ಞೂ, ಅಡು ಬಿತ್ತಿರಿ 2 ಗಾಡಿ ಆಗತ್ತೆ.
ಒಂದು ಮೇವ ಒಂದು 12,000 ರೂಪಾಯಿಗೆ ಮಾರ್ಬೋದು ಇದನ್ನ.
ಹಾಂ, ಮಾರ್ಬೋದು ನಾವು.
ನಿಮ್ಗೆ ಖರ್ಚು ನೋಡಿದ್ರೆ ಜೀರೋ ಐತೆ ಅಲ್ರಿ ಸ್ಟಾರ್ಟಿಂಗ್.
ಯಾವ್ದು ರೀ?
ಇದು ಬರೀ ಬೀಜ ಅಷ್ಟೇ ಹಾಕೇನ್ರಿ?
ಹಾಂ, ಬೀಜ ಇಲ್ಲ ರೀ. ಮತ್ತೆ ಇಳುವರಿ ಹಂಗೆ ಉಸಿಗೆ ಇರ್ತವಲ್ಲ ರೀ, ತೇವಾಂಶ ಇಟ್ಕೊಂಡು ಹೆಂಗೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಕುರಿ ಅಂತ ತರ್ಬೇಕು, ಅದಕ್ಕೆ ಖರ್ಚು ಬರ್ತದೆ ನಮಗೆ.
ಆ ಖರ್ಚು ಜಾಸ್ತಿ ಆಗುತ್ತೆ.
ಹಾಂ, ಎಕರೆಗೆ ಕುರಿ ತರ್ತೀವಲ್ಲ ಎಕರೆಗೆ.
ಹ್ಞೂ ಹ್ಞೂ ಅದು ಬರೀ ಮೇನೆ ಕೊಡ್ತಾ ನಿಮ್ಗೆ ಕಾಳು ನಿಮ್ಗೆ.
ಹ್ಞೂ ರೀ, ಜೋಳನ ಅವ್ರಿಗೆ ಕೊಡ್ತೀವಿ. ಜೋಳ ತರ್ಬೇಕು, ಜೋಳ ಬೇಕಲ್ಲ ಮುಂದೆ ವರ್ಷಕ್ಕೆ ಮತ್ತೆ ತರ್ಬೇಕು.
ಇದು ಸಣ್ಣ ತೆನೆ ಇದೇನ ಇಡೀ ದನಕ್ಕೆ ಹಿಂಗೆ ಹಾಕ್ತೀರಾ ಏನ ಕಟ್ ಮಾಡಿ ಹಾಕ್ತೀರಾ?
ಕಟ್ ಮಾಡಿ ಹಾಕ್ತೀವಿ, ಬಣಿ ಹೊಡ್ತೀವಿ, ವರ್ಷಾಂಗಟ್ಲೆ ಬೇಕಲ್ಲ ನಮಗೆ.
ವರ್ಷಾಂಗಟ್ಲೆ ಇದೆ.
ಹಾಂ, ಬಣಿ ಸ್ಟಾಕ್ ಮಾಡ್ತೀವಿ, ಸ್ಟಾಕ್ ಮಾಡಿ ಬೇಕ್ರಿ ನಮ್ಗೆ ನೀವು.
ಇದು ಮೇವಿಗೆ ಬೆಳಿತೀರಾ ಅಥವಾ ಊಟಕ್ಕೆ ಬೆಳಿತೀರಾ ಕಾಳು?
ಎರಡೂ ಬೇಕು ನಮಗೆ, ನಮಗೂ ಬೇಕ್ರಿ, ನಮ್ಮ ದನಕ್ಕೆ ಬೇಕು ನಾವು.
ಅಲ್ರಿ, ನಮ್ಮ ಉತ್ತರ ಕನ್ನಡದಾಗ ಜೋಳದ ಬಿಜೋಳ ರೊಟ್ಟಿ, ಬದ್ನಿಕಾಯಿ ಪಲ್ಯ ಅಂತ ಒಂದು ಒಳ್ಳೆ ಐತ್ರಿ.
ಹ್ಞೂ, ಹೌದು ರೀ, ಹೌದು.
ನಾವು ಆ ಕಡೆ ಹೋದ್ರೆ ರಾಗಿ ಮುದ್ದೆ ಅಂತ ಕೇಳ್ತೀವಿ, ಒಂದ್ ಕಡೆ ಹೋದ್ರೆ ಭತ್ತ ಅಂತ ಕೇಳ್ತಾರ.
ಹ್ಞೂ ಹ್ಞೂ, ಹೌದು ರೀ,
ಅದು ನಮ್ಗೆ ಶ್ರೇಷ್ಠ ಅದಲ್ಲ.
ಹೌದು ರೀ.
ಇದನ್ನ ಊಟಕ್ಕೆ ಬಳಸ್ತೀರಾ ಏನ?
ಊಟಕ್ಕೆ ಬಳಸ್ತೀರಿ, ಮಾರಲ್ಲ ರೀ, ಊಟಕ್ಕೆ ಬಳಸ್ತೀವಿ ರೀ.
ಮತ್ತೆ ಮಾರ್ಕೆಟ್ ಯಾರಕ್ಕೆ ಬಂದು ಕೇಳಿದ್ರ?
ಮಾರ್ಕೆಟ್ ಇಲ್ಲ ರೀ, ಹೆಚ್ಚುವರಿ ಮಾರ್ಕೆಟ್ ಮತ್ತೆ ಸ್ಟಾಕ್ ಮಾಡ್ತೀರಿ, ಮುಂದೆ ವರ್ಷ ಬೇಕಲ್ಲ ಮತ್ತೆ.
ನಿಮ್ದೇ ದೊಡ್ಡ ಫ್ಯಾಮಿಲಿ ಐತಿ.
ಹ್ಞೂ ರೀ, ಮುಂದೆ ವರ್ಷ ಮನೆ ಅಲ್ಲಿಕಪ್ಪ ಮತ್ತೆ ಕಾಪಾಡ್ಕೊಂತೀರಿ ಒಂದ್ಸಲ ಹೊಲ.
ಹ್ಞೂ, ಅಂದ್ರೆ ಒಂದ್ ಹತ್ತರ ನೀವು ಸ್ಟಾಕ್ ಇಟ್ಟಿರ್ತೀರ.
ಹಾಂ ಹಾಂ, ಹೋದ ವರ್ಷ ಮುಂದೆ ವರ್ಷ ಬೇಕಂದ್ರೆ 10 ಚೀಲ ಎಕ್ಸ್ಟ್ರಾ ಇಟ್ಟಿರ್ತೀವಿ ನಾವು.
ಹ್ಞೂ.
ಬರಗಾಲ ಬಿದ್ರೂ ನಮಗೆ.
ಸ್ನೇಹಿತರೆ ನೋಡ್ರಿ, ಬರಗಾಲದಲ್ಲಿ ಎರಡು ಬೆಳೆ ಯಾರು ಬೆಳಿತಾರ? ಈಗ ನೋಡ್ರಿ, ಒಂದು ಬೆಳೆ ಬೆಳೆಯಕ್ಕೆ ಅಯ್ಯೋ ನಮಗ್ ಕಷ್ಟ ಅಂತಂದ್ವಿ. ಇವತ್ತು ಅವ್ರು ಏನು ವಿಶೇಷ ಅಳವಡಿಸ್ಕೊಂಡ್ರ ಅಂತಂದು ನಿಮಗೂ ಅವ್ರು ತಿಳಿಸ್ಯಾರ. ಇಲ್ಲಿ ಉಸುಗ್ ಹಾಕೊಂಡ್ರ, ಆಮೇಲೆ ಯಾವುದೇ ನೀರು ಬಂದು ಒಂದ್ಸರಿ ಮಳೆ ಆತಂದ್ರೆ ಎಲ್ಲೂ ಹೊರಗೆ ಹೋಗ್ಲಾರ್ದಂಗೆ ಕಾಪಾಡ್ಕೊಳ್ಳೋಂಥ ಶಕ್ತಿ ಆ ಭೂಮಿಯಲ್ಲಿ ಏನ್ ಮಾಡ್ಬೇಕಂತೆಲ್ಲ ಮಾಡ್ಕೊಂಡ್ರ. ಜೊತೆಗೆ ಕುರಿ ಸಾಕಾಣಿಕೆ, ಕುರಿಯನ್ನ ಇಲ್ಲೇ ಅವರು ತರಬಿ ಒಳ್ಳೆ ಫಲವತ್ತಾದ ಭೂಮಿ ಮಾಡ್ಕೊಂಡು ಮುಂಗಾರಲ್ಲಿ ಹೆಸರು ಬಿತ್ತನೆ ಮಾಡಿ ಅಲ್ಲಿ ಅವರು ಲಾಭ ಪಡ್ಕೊಂಡ್ರ. ಜೊತೆಗೆ ಜೋಳ ಬೆಳೆದು ಮತ್ತೆ ಸುಮಾರು 12 ಅಡಿ ಎತ್ತರದ ಜೋಳ ಬೆಳೆದು ಇಲ್ಲಿ ಲಾಭ ಪಡ್ಕೊಂತಾರ. ಈ ರೈತರ ಮಾಹಿತಿ ನಿಮಗೆ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.